ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಅಜಯ್ ಕುಮಾರ್. ಭೀಷ್ಮ ನ್ಯೂಸ್ ಕನ್ನಡ ಚಾನಲ್ಗೆ ಸ್ವಾಗತ. ಇಂದು ನಾವು ಹೇಳಲು ಹೊರಟಿರುವಂಥ ಕೆರೆ ಮಣ್ಣಿನ ಮಾಫಿಯಾ ಇದು ತುಮಕೂರು ಜಿಲ್ಲೆ ಪಾವಗಡ ತಾಲೂಕಿನ ನಾಗಲಮಡಿಕೆ ಗ್ರಾಮ ಪಂಚಾಯಿತಿಯಲ್ಲಿ, ಹಾಗೆ ಆ ಗ್ರಾಮ ಪಂಚಾಯಿತಿಯ ಒಳಪಟ್ಟಿರುವಂಥ ಸ್ವಾಧೀನದಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಡೆಡ್ಲಿ ಜೀವಿ ಗ್ರಾಮದಲ್ಲಿರ್ತಕ್ಕಂಥ ಕೆರೆಯ ಮಣ್ಣನ್ನ ಮಾಫಿಯಾ ಮಾಡಿದ್ದಾರೆ. ಇದರ ಬಗ್ಗೆ ಅನೇಕ ಹೋರಾಟಗಾರರು ಈ ಒಂದು ಮಣ್ಣು ಮಾಫಿಯಾ, ಕೆರೆ ಮಣ್ಣು ಮಾಫಿಯಾದ ಬಗ್ಗೆ ಗ್ರಾಮದ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳ ಗಮನಕ್ಕೆ, PDO ಅಭಿವೃದ್ಧಿ ಅಧಿಕಾರಿಗಳ ಗಮನಕ್ಕೆ ತಂದರು ಯಾವುದೇ ಪ್ರಯೋಜನ ಇಲ್ಲ. ಸ್ಥಳೀಯ ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗ್ತಾ ಇಲ್ಲ. ಈ ಮಣ್ಣು ಮಾಫಿಯಾ ಹೇಗೆ ಹೆಗ್ಗಿಲ್ಲದೆ ನಡೀತಾ ಇದೆ ಅಂದ್ರೆ ಯಾರ ಭಯವೂ ಇಲ್ಲ. ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಯಾಕೆ ಮೌನ ವಹಿಸಿದ್ದಾರೆ, ಕಾರಣ ಏನು? ಇದರ ಬಗ್ಗೆ ಅವರು ಅನೇಕ ಬಾರಿ PDO ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಸ್ಪಂದಿಸದೇ ಇರದ ಕಾರಣ ಅವರು ಮುಂದುವರೆದು EO ಮತ್ತು CO ಗಮನಕ್ಕೆ ತಂದರೂ ಕೂಡ ಇದುವರೆಗೂ ಯಾವುದೇ ಪ್ರಯೋಜನವಾಗ್ತಾ ಇಲ್ಲ. ಕೆರೆ ಮಣ್ಣು ಮಾಫಿಯಾ ಮಾಡ್ತಕ್ಕಂಥ ವ್ಯಕ್ತಿಗಳು ಕೇವಲ ಆ ಮಣ್ಣನ್ನು ಮಾತ್ರ ಎತ್ತುತ್ತಾ ಇಲ್ಲ, ಅಲ್ಲಿರ್ತಕ್ಕಂಥ ಕೆರೆ ಏರಿಯನ್ನೇ ಒಡೆದು ಬಿಟ್ಟಿದ್ದಾರೆ. ಎಂತ ವಿಪರ್ಯಾಸ ಅಲ್ವಾ? ಕೆರೆ ಏರಿಯನ್ನೇ ಧ್ವಂಸ ಮಾಡಿಬಿಟ್ಟಿದ್ದಾರೆ. ಓಡಾಡಲು ಸುತ್ತಾಗಿ ಬರಬೇಕಾಗುತ್ತೆ, ಬಹಳಷ್ಟು ಖರ್ಚಾಗುತ್ತೆ. ಅದಕ್ಕಾಗಿ ಏನ್ ಮಾಡಬೇಕು? ಏರಿನೇ ಹೊಡೆದು ಬಿಡೋದು. ಏರಿ ಹೊಡೆದು ಹೆಗ್ಗಿಲ್ಲದೆ ನಡೀತಾ ಇದೆ ಈ ಮಣ್ಣು ಮಾಫಿಯಾ. ಇದರ ಬಗ್ಗೆ ಅನೇಕ ಬಾರಿ ಸ್ಥಳೀಯ ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಕೂಡ, ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನವಾಗ್ತಾ ಇಲ್ಲ. ಯಾಕೆ ಅಲ್ಲಿರ್ತಕ್ಕಂಥ ಒಂದು ಸ್ಥಳೀಯ ಜನಪ್ರತಿನಿಧಿಗಳು ಯಾಕೆ ಮೌನ ವಹಿಸಿದ್ದಾರೆ? ಇದರ ಬಗ್ಗೆ ಅಧಿಕಾರಿಗಳು ಕೂಡ ಯಾಕೆ ಮೌನ ವಹಿಸಿದ್ದಾರೆ? ಅಷ್ಟೊಂದು ಹೆಗ್ಗಿಲ್ಲದೆ ನಡೀತಾ ಇದ್ರು ಯಾವುದೇ ಧ್ವನಿಯನ್ನ ಎತ್ತದೆ ಅಧಿಕಾರಿಗಳು ಮೌನ ವಹಿಸಿದ್ದಾರೆ. ಅಲ್ಲಿರ್ತಕ್ಕಂಥ ಅಷ್ಟೊಂದು ಪ್ರಭಾವಿಗಳು ಯಾರು? ಆ ಮಣ್ಣು ಮಾಫಿಯಾ ಮಾಡ್ತಕ್ಕಂಥ ಪ್ರಭಾವಿಗಳಾದ್ರು ಯಾರು? ಯಾಕೆ ಈ ಘನ ಸರ್ಕಾರ ಇತ್ತ ಕಡೆ ಗಮನ ಹರಿಸುತ್ತಿಲ್ಲ? ಅಧಿಕಾರಿಗಳ ಮೌನ, ಸ್ಥಳೀಯ ಜನಪ್ರತಿನಿಧಿಗಳ ಮೌನ ಏನಂತ ತಿಳ್ಕೋಬೇಕು? ಹಾಗಾದ್ಮೇಲೆ ಎಗ್ಗಿಲ್ಲದೆ ನಡೀತಾ ಇರ್ತಕ್ಕಂಥ ಈ ಕೆರೆ ಮಣ್ಣು ಮಾಫಿಯಾವನ್ನ ನಿಲ್ಲಿಸೋದಾದ್ರೂ ಯಾರು? ಆ ಕೆರೆ ಮಣ್ಣು ಮಾಫಿಯಾ ಮಾಡುವುದರ ಜೊತೆಯಲ್ಲಿ ಅಲ್ಲಿರ್ತಕ್ಕಂಥ ಕೆರೆ ಏರಿಯನ್ನೇ ಒಡೆದಿರುವಂಥ ಆ ಒಂದು ಅಧಿಕಾರಿಗಳಿಗೆ ಏನು ಹೇಳಬೇಕು?
ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಯಾಕೆ ಮೌನ ವಹಿಸಿದ್ದಾರೆ? ಹೆಗ್ಗಿಲ್ಲದೆ ಏರ್ತಕ್ಕಂಥ ಕೆರೆ ಏರಿಯನ್ನೇ ಒಡೆದು ಮಣ್ಣನ್ನು ತುಂಬತಕ್ಕಂಥ ವ್ಯಕ್ತಿ ಮೇಲೆ ಕಾನೂನು ಕ್ರಮವನ್ನು ಯಾಕೆ ಜರುಗಿಸ್ತಾ ಇಲ್ಲ? ಈಗಲಾದರೂ ಎಚ್ಚೆತ್ತುಕೊಂಡು ಕೂಡಲೇ ಆ ಕೆರೆ ಏರಿಯನ್ನ ಬಂದ್ ಮಾಡಿ ಆ ಕೆರೆಯನ್ನ ಸುರಕ್ಷಿತವಾಗಿ ಇಡುವಂಥ ಕೆಲಸವನ್ನ ಅಲ್ಲಿರ್ತಕ್ಕಂಥ ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಪಿಡಿಒ ಅಧಿಕಾರಿಗಳು ಕೂಡಲೇ ಗಮನ ಹರಿಸಬೇಕು. ಹಾಗೆ ಈ ಕೆರೆ ಮಣ್ಣು ಮಾಫಿಯಾವನ್ನ ಕೂಡಲೇ ನಿಲ್ಲಿಸುವಂತ ಕೆಲಸವಾಗಬೇಕು.
ಏನು ಕರಿತೀವೋ, ಯಾರಾದ್ರೂ ಬಂದು ಭಕ್ತಾದಿಗಳು ಇಲ್ಲಿ ಪೂಜೆ ಮಾಡಿಕೊಂಡು, ಅಡುಗೆ ಮಾಡಿಕೊಂಡು ಇಲ್ಲಿ ತಿಂದ್ಬಿಟ್ಟು ಹೋಗ್ತಾ ಇರ್ತಾರೆ. ನೋಡಿ, ಅಡುಗೆ ಮಾಡೋಕ್ಕೆ ಒಲೆ ರೆಡಿ ಮಾಡ್ಕೊಂಡಿದ್ದಾರೆ ಇಲ್ಲಿ. ಇಲ್ಲಿ ದೇವಸ್ಥಾನ ಪೂಜೆ ಮಾಡೋರು ನೋಡಿ. ಇಷ್ಟು ಮಾಡ್ತಾ ಇದ್ರು ಪಂಚಾಯತ್ ಅವರು ಏನು ಕ್ರಮ ತಕೊಂತ ಇಲ್ಲ ಇವ್ರ ಮೇಲೆ. ದಂಧೆ ಮಾಡೋದಕ್ಕೂ ಶುರು ಹಚ್ಕೊಂಡವ್ರೆ. ಇದು ನಿಲ್ಸಕ್ಕೆ ಪ್ರಯತ್ನ ಪಡ್ತಾ ಇಲ್ವಾ ಪಂಚಾಯತ್ PDO ಅವರು? ಹನುಮಂತರಾಯಪ್ಪ ಅವರೇ, ಇದು ನಿಮ್ಮದೇ ಅವರೇ ಅಂತ ಹೇಳ್ತಾ ನನ್ನ ಮಾತು ನಿಲ್ಲಿಸ್ತಾ ಇದ್ದೀನಿ. ಬಂಧುಗಳೇ, ನಮಸ್ಕಾರ.